ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದಲ್ಲಿ ಮಾಜಿ ಶಾಸಕ A.Manjunath ಅವರು ಮೊನ್ನೆ ನಡೆದ ಪೊಲೀಸರ ನಡೆಯ ಬಗ್ಗೆ ಸುದ್ದಿಗೋಷ್ಠಿಯನ್ನು ನಡೆಸಿ, ನಾನು ರೈತರ ಪರ, ದಂಡ ಹಾಕುವುದು ತಪ್ಪು ಎನ್ನುವುದಿಲ್ಲ. ದಂಡದ ಬಗ್ಗೆ ಜನರಿಗೆ ಅರಿವನ್ನು ಮೂಡಿಸಿ ನಂತರ ದಂಡ ಹಾಕಬೇಕು. ಈಗಿನ ಸರ್ಕಾರ ದಂಡದ ಮೊತ್ತವನ್ನು ಹತ್ತು ಪಟ್ಟು ಹೆಚ್ಚು ಮಾಡಿದೆ. ಬಡವರು ಹಾಗೂ ರೈತರು ಎಲ್ಲಿಂದ ತರುತ್ತಾರೆ? ನನ್ನ ಅವಧಿಯಲ್ಲಿ ನಾನು ಸ್ಥಳೀಯರಿಗೆ ರಿಯಾಯಿತಿ ನೀಡುವಂತೆ ಪೊಲೀಸರಿಗೆ ತಿಳಿಸಿದ್ದೆ. ಇನ್ನಾದರೂ ಶಾಸಕರು ಜನರಿಗೆ ದಂಡದ ಬಗ್ಗೆ ಪೊಲೀಸರು ಅರಿವನ್ನು ಮೂಡಿಸಿ ನಂತರ ದಂಡ ಹಾಕುವಂತೆ ತಿಳಿಸಬೇಕು ಎಂದರು.
ಮಾಗಡಿಯಿಂದ ಹೊಸಪಳ್ಳಿಗೆ ಹೋಗುವಂಥ ರಸ್ತೆಯಲ್ಲಿ ಯಾವಾಗಲೂ ಸೋಮೇಶ್ವರನ ಗುಡಿ ಹತ್ರ, ಈ ಭಾಗದಲ್ಲಿ ಕನ್ವಾ ಡಾಬಾ ಹತ್ರ, ಈ ಭಾಗದಲ್ಲಿ ನಮ್ಮ ರಾಮನಗರ ರಸ್ತೆಯಲ್ಲಿ ಮತ್ತು ಬಾಲಾಜಿ ಥಿಯೇಟ್ರ್ ಹತ್ರ ಪೊಲೀಸ್ನವ್ರು ಹಿಡಿತಾರೆ ಅಂತ ಭಾಳ ಒಂದು ವರ್ಷಗಳಿಂದ ಕಂಪ್ಲೇಂಟು. ಯಾರು ಕಂಪ್ಲೇಂಟ್ ಮಾಡ್ತಾರೆ ಅಂದರೆ ಸ್ಥಳೀಯವಾದಂಥ ರೈತರುಗಳು. ಏನು ಅಚಾನತ್ತು ಟೌನ್ಗೆ ಬರಬೇಕು, ಟೂ ವೀಲರಲ್ಲಿ ಬರಬೇಕು, ಹೆಲ್ಮೆಟ್ ಹಾಕಿಲ್ಲ ಅಂತೇಳಿ, ಆಗ ಕಾರಲ್ಲಿ ಬಂದರೆ ನೀವು ಸೀಟ್ ಬೆಲ್ಟ್ ಹಾಕಿಲ್ಲ ಅಂತೇಳಿ, ಈ ಥರದ್ದೆಲ್ಲ ಫೈನ್ ಹಾಕ್ತಿದ್ದಾರೆ ಅಂತೇಳಿ. ನಾನಿವರು ಕಾನೂನು ರೀತಿ ಅವರು ದಂಡ ಹಾಕೋದ್ರಲ್ಲಿ ನನ್ನ ವಿರೋಧ ಇಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ದಂಡದ ಮೊತ್ತ ಭಾಳ ದುಪ್ಪಟ್ಟಾಗಿದೆ. ಸರ್ಕಾರ ಅದಕ್ಕೆ ಭಾಳ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ಸೊ ನಾನೇನು ಹೇಳೋದು, ಇಷ್ಟು ದೊಡ್ಡ ಮಟ್ಟದ ದಂಡವನ್ನು ವಿಧಿಸುವಂಥ ಸಂದರ್ಭದಲ್ಲಿ ಸ್ಥಳೀಯವಾಗಿ ನಮ್ಮ ರೈತರುಗಳಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ಕಾರ್ಮಿಕರಿಗೆ ಸ್ವಲ್ಪ ಅವೇರ್ನೆಸ್ನ ನೀವು ಮೂಡಿಸಿ. ಪೊಲೀಸ್ನವರು ಒಂದಷ್ಟು ಬೋರ್ಡ್ಗಳನ್ನು ಹಾಕಿ, ಸೈನ್ ಬೋರ್ಡ್ಗಳನ್ನು ಹಾಕಿ, ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ ನಿಮ್ಮನ್ನ ಎಕ್ಸ್ಕ್ಯೂಸ್ ಮಾಡ್ತೀವಿ, ಪದೇ ಪದೇ ನೀವು ಈ ಥರ ಮಾಡಿದ್ರೆ ನಿಮಗೆ ನಾವು ದಂಡ ವಿಧಿಸಲೇಬೇಕಾಗುತ್ತೆ, ಅನಿವಾರ್ಯತೆ ಇದೆ ಅಂತೇಳಿ ಆದ್ರೂ ನೀವು ತಿಳಿಸ್ಬೇಕು. ಇದನ್ನ ಇವತ್ತವರೆಗೂ ಯಾರು ಮಾಡಿಲ್ಲ. ಅವ್ರೇನು ಹೇಳ್ತಾರೆ ಅಂತ ಹೇಳಿದ್ರೆ, ಏಕಾಏಕಿ ಬಂದು ಇವಾಗ ಒಂದು ಮಿಷಿನ್ ಇದೆ, ಈ ಟಿಕೆಟ್ ಹರಿಯೋ ಮಿಷಿನ್ ಇದೆ ಥರ, ಅಲ್ಲಿ ಓಡ್ತಾರೆ, ನಂಬರ್ ಹೊಡಿತಾರೆ, ಯಾವುದು ಅವರು ಅಫೆನ್ಸ್ ಮಾಡಿದ್ದಾರೆ ಅಂತ ಅಫೆನ್ಸ್ ಹೊಡೆದ ತಕ್ಷಣ ಬಿಲ್ ಬಂದ್ಬಿಡುತ್ತೆ. ಸೊ ಇಲ್ಲ ನೀವು ಬಿಲ್ ಕಟ್ಟಲೇಬೇಕು, ಇಲ್ಲಾಂದ್ರೆ ಆಗ ಆ ವೆಹಿಕಲ್ ಮೇಲೆ ಆ ದಂಡದ ಮೊತ್ತ ಅಲ್ಲಿ ಕ್ರೆಡಿಟ್ ಆಗಿರ್ತದೆ. ಸೊ ಈ ಥರದ ಸಮಸ್ಯೆನಲ್ಲಿ ನಮ್ಮ ಜನಕ್ಕೆ ಸ್ವಲ್ಪ ಅವೇರ್ನೆಸ್ ಮೂಡಿಸಿ, ಸ್ಥಳೀಯವಾಗಿ ಯಾರು ಹೊಂಬಾಳನಪೇಟೆ, ಹೊಸಪೇಟೆಯವರು ಅಥವಾ ಪಕ್ಕದಲ್ಲಿ ಹೊಸಳ್ಳಿಯವರು, ಈ ಸುತ್ತಮುತ್ತ ಟೌನ್ ಸುತ್ತಮುತ್ತ ಇರೋರಿಗೆ ಎಲ್ಲ ಹೊಲ್ದ ಹತ್ರ ಇರ್ತಾರೆ, ಮಕ್ಳನ್ನ ಶಾಲೆಯಿಂದ ಕರ್ಕೊಂಡು ಹೋಗಿ ಬರ್ತಾರೆ, ಮಕ್ಳನ್ನ ಟ್ಯೂಷನಿಂದ ಕರ್ಕೊಂಡು ಹೋಗಿ ಬರ್ತಾರೆ ಅಥವಾ ಟ್ಯೂಷನ್ ಬಿಡಕ್ಕೆ ಬರ್ತಾರೆ. ಈ ಸಂದರ್ಭದಲ್ಲಿ ನೀವು ಪ್ರತಿ ಸಾರಿನೂ ಕೂಡ ಲೋಕಲ್ ಅವ್ರಿಗೆ ಸ್ವಲ್ಪ ಎಕ್ಸ್ಕ್ಯೂಸ್ ಮಾಡಿ ಅಂತ ಕೇಳಿದ್ದೀನಿ. ಎಕ್ಸ್ಕ್ಯೂಸ್ ಅಂದರೆ ಏನೋ ಅವ್ರನ್ನ ಬಿಟ್ಟೇ ಬಿಡಿ, ನೀವು ದಂಡನೇ ವಿಧಿಸ್ಬಿಡಿ ಅಂತ ಏನಲ್ಲ. ಲೋಕಲ್ನವರು ಅಂದಾಗ ನೀವು ಹೈವೇನಲ್ಲಿ ಬೆಲ್ಟ್ ಹಾಕದೆ ಓಡಿಸೋದು ಯಾರಿದ್ದಾರೆ, ಡ್ರಿಂಕ್ ಅಂಡ್ ಡ್ರೈವ್ ಮಾಡಿಸ್ಕೊಂಡು ಯಾರು ಓಡಿಸ್ತಾ ಇದ್ದಾರೆ ಹೈವೇನಲ್ಲಿ, ಯಾರು ಹೆಲ್ಮೆಟ್ ಹಾಕೊಂಡು ಹಾಕೊಳ್ದೇನೆ ಎಲ್ಲ ಹೈವೇನಲ್ಲಿ ಓಡಿಸ್ತಾ ಇದ್ದಾರೆ, ಅವ್ರು ದಂಡ ಹಾಕಿ, ನಂದೇನು ತಕರಾರಿಲ್ಲ. ಆದರೆ ಈ ದಂಡದ ನೆಪದಲ್ಲಿ ಈ ಹಗಲು ದರೋಡೆ ನಡೀತಾ ಇದೆಯಲ್ಲ, ಇದನ್ನ ತಪ್ಪಿಸಿ ಅಂತ ಹೇಳಿದ್ದೀನಿ, ಇದನ್ನ ತಪ್ಪಿಸಿ ಅಂತ ಹೇಳಿದ್ದೀನಿ. ಅದಕ್ಕೆ ಪಾಪ ಅವರು ಎ ಎಸ್ ಐನವರು ಭಾಳ ಟೆಂಪ್ಟ್ ಆಗಿ ಮಾತಾಡಿದ್ದಾರೆ. ಆ್ಯಕ್ಚುಲಿ ಎ ಎಸ್ ಐ ಅವರು ನಾನು ತಿಳಿದಂಗೆ ನನ್ನ ಸ್ವಲ್ಪ ಅರಿವಿನ ಮುಖಾಂತರ ಅವರು ದಂಡ ಹಾಕಕ್ಕೆ ಬರಲ್ಲ. ಯಾರು ಸಬ್ ಇನ್ಸ್ಪೆಕ್ಟರ್ ಇರ್ತಾರೆ ಅವರು ದಂಡ ಹಾಕಬೇಕು ಅನ್ನೋದು ಅಭಿಪ್ರಾಯ. ಇವರು ಎ ಎಸ್ ಐ ಏನೇ ಭಾಳ ಜೋರಾಗಿ ಮಾತನಾಡಿದ್ದು ನೀವೆಲ್ಲ ನೀವೆಲ್ಲ ವಿಡಿಯೋದಲ್ಲಿ ನೋಡಿದ್ದೀರಿ. ನಾನೇ ನಿನ್ನೆ ಸಮಾಧಾನ ಆದೆ. ನನಗೆ ಗೌರವಾನ್ವಿತ ಎಸ್ ಪಿ ಸಾಹೇಬರು ಕೂಡ ಮಾತಾಡಿದ್ದಾರೆ, ಇಲ್ಲ ಸರ್ ಈ ಥರದ್ದೆಲ್ಲ ಆಕ್ಸಿಡೆಂಟ್ಗಳಾಗ್ತಾ ಇದೆ, ಒಪ್ತೀನಿ. ನಮ್ಮ ಅವಧಿನಲ್ಲೂ ಕೂಡ ನಾವು ಈ ಥರದ್ದೆಲ್ಲ ಮಾಡಕ್ಕೆ ಹೊರಟ್ರು ನಾವು ಕಡಿವಾಣ ಹಾಕಿದ್ದೇವೆ ಈ ಥರ ಸ್ಥಳೀಯವಾಗಿ. ಒಬ್ಬ ಯಾರೋ ಟ್ರ್ಯಾಕ್ಟ್ರಲ್ಲಿ ಹೋಗಿ ಕ್ರಷರಿಂದ ಮರಳು ತುಂಬ್ಕೊಂಡು ಮನೆಗೆ ಹೋಗ್ತಾನೆ, ಮನೆ ಕಟ್ಟಕ್ಕೋ ಅಂತಕೋ ಜಲ್ಲಿ ತುಂಬ್ಕೊಂಡು ಹೋಗ್ತಾನೆ. ಅವನು ಹೋದಾಗ ಅವನಿಗೆ ನೀವು ಫೈನ್ ಹಾಕ್ಬಿಟ್ರೆ ಅವ್ನ ಟ್ರ್ಯಾಕ್ಟರ್ನ ನೀವು ಏನಕ್ಕೆ ಅವ್ನ ಸ್ವಂತಕ್ಕೆ ಉಪಯೋಗಿಸ್ಕೊಳ್ದೆ ಏನಕ್ಕೆ ಉಪಯೋಗಿಸ್ಕೋಬೇಕು ರೈತ? ಈ ಟ್ರ್ಯಾಕ್ಟರ್ ಅವ್ರು ಪೊಲೀಸ್ನವ್ರು ಇದ್ದಾರೆ ಅಂದರೆ ಎದ್ದು ಬಿದ್ದು ಅಲ್ಲಿ ಇಲ್ಲಿ ಎದ್ದಾದಿದ್ದಿ ಬೇರೆ ಬೇರೆ ದಾರಿಗಳಲ್ಲಿ ಹೋಗ್ತಾರೆ. ನಾನು ಕಣ್ಣಾರೆ ನೋಡಿದ್ದೀನಿ. ಪೊಲೀಸ್ನವ್ರು ಅವರೇ ಅಂತ ಟೂ ವೀಲರ್ ವಾಪಸ್ ತಿರ್ಸ್ಕೊಟ್ಟೈತಾರೆ ಒಂದ್ ವೇಳೆನೆ, ಕಾರ್ನವ್ರು ಒಂದ್ ವೇಳೆ ವಾಪಸ್ ತಿರ್ಸ್ಕೊಟ್ಟೈತಾರೆ, ಯಾವುದೋ ಹಳ್ಳ ಕೊಳ್ಳ ಬಿದ್ದು ಹೋಗ್ತಾರೆ. ಅವಾಗ ಹೆಚ್ಚು ಕಡಿಮೆ ಆದ್ರೆ ಯಾರು ಹಾಕ್ತಾರೆ? ನಾವೇನು ಹೇಳೋದು, ಕಾನೂನನ್ನ ಹಂತ ಹಂತವಾಗಿ ನಾವು ಅದನ್ನ ಜನರಿಗೆ ಅರಿವು ಮೂಡಿಸಿ ಮಾಡಿಸುವಂಥ ಕೆಲಸ ಆಗ್ಬೇಕಾಗುತ್ತೆ. ಅದನ್ನ ನಾನು ಹೇಳಿದ್ದೀನಿ. ನಾನು ಬಹಳ ಸರಿ ಮಾಗಡಿ ಪೊಲೀಸ್ನವ್ರಿಗೆ ಹೇಳಿದ್ದೀನಿ. ನನಗೆ ಕುದೂರು ಪೊಲೀಸ್ನವ್ರಿಗೆ ನಾನು ಹೇಳಲಿಲ್ಲ, ಅಥವಾ ರಾಮನಗರ ಪೊಲೀಸ್ನವ್ರಿಗಾಗ್ಲಿ ಬಿಡದಿ ಪೊಲೀಸ್ನವ್ರಿಗಾಗ್ಲಿ ಹೇಳಲಿಲ್ಲ. ನಾನು ಹೇಳಿದ್ದು ಮಾಗಡಿ ಪೊಲೀಸ್ನವ್ರಿಗೆ. ನಿಮಗೆ ಮಾಗಡಿ ಪೊಲೀಸ್ನವ್ರು ನಮ್ಗೆ ಹೈವೇ ಇಲ್ಲ, ಹೈವೇಲಿ ಎಲ್ಲ ಹಾಕೋದು ಅಂತ ಹೇಳ್ತಾರೆ. ಹೈವೇ ಇಲ್ಲ ಅಂತ ಹೇಳ್ಬಿಟ್ಟು ಟೌನ್ನ ಮುಖದಲ್ಲೇನೆ ಟೌನ್ ಬಾಯಲ್ಲೇ ನಿಂತ್ಕೊಬಿಟ್ಟು ಟೌನಲ್ಲಿಂದ ಬರೋರ್ನ ಹಿಡ್ಕೊಳ್ಳೋದು, ಫೈನ್ ಹಾಕೋದು, ಅವ್ರು ಬರೆಯೋದಿಲ್ಲ ಕಟ್ಬಿಟ್ಟು ಹೋಗು, ಇಲ್ಲ ಗಾಡಿ ನಿಲ್ಲಿಸ್ಬಿಟ್ಟು ಹೋಗು. ಮೊನ್ನೆ ದಿವಸ ಒಬ್ಬ ಹುಡುಗ ನನಗೆ ಫೋನ್ ಮಾಡ್ದ. ಅವನು ಗಾರೆ ಕೆಲಸ ಮಾಡೋದು. ಅವನ್ನ ವೈನ್ ಶಾಪಿಂದ ಆಚೆ ಬಂದ ತಕ್ಷಣ ಹಿಡ್ಕೊಂಡಿದ್ದಾರೆ, ಡ್ರಿಂಕ್ ಅಂಡ್ ಡ್ರೈವ್ ಕೇಸ್ ಹಾಕಿದ್ದಾರೆ. ಹತ್ತು ಸಾವಿರ ರೂಪಾಯಿ ಪೆನಾಲ್ಟಿ ಕಟ್ಟು ಅಂತಾರೆ. ಆ ಗಾಡಿನೇ ಹತ್ತು ಸಾವಿರ ರೂಪಾಯಿ ಬೆಲೆ ಇಲ್ಲ ರೀ. ಅವ್ನ ಬೈಕ್ ಮಾರಿದ್ರೆ ಹತ್ತು ಸಾವಿರ ರೂಪಾಯಿ ಕೊಡೋರು ಯಾರೂ ಇಲ್ಲ. ನೀನು ಹತ್ತು ಸಾವಿರ ರೂಪಾಯಿ ಕಟ್ಟು ಬಿಡೋ ಅಂತ ಅಳ್ತಾನ ಅವನು. ಹಾಗಾದ್ರೆ ನಾವು ನಾ ಇದು ತಪ್ಪು ಅಂತ ನಾವು ಹೇಳೋದಿಲ್ಲ. ಪರಿಸ್ಥಿತಿ ಇದರಲ್ಲಿ ಕಾನೂನು ಒಂದ್ ಕಡೆ ನೋಡ್ಬೇಕು, ಮಾನವೀಯತೆನೂ ನೋಡ್ಬೇಕಲ್ವಾ?
ಮಾನವೀಯತೆಗೂ ಬೆಲೆ ಕೊಡ್ಬೇಕಲ್ವ ನಾವು? ಹಂಗೆ ವಾರ್ನ್ ಮಾಡಬೇಕು. ಏ ಇನ್ನು ಕುಡಿದು ಏನಾನ ಗಾಡಿ ಓಡಿಸಿದ್ರೆ ನೀನೆಲ್ಲ ಅಂಗಡಿ ಯಂತ್ರ ತಂದು ಗಾಡಿ ತೊಗೊಂಡು ನೀನು ಕುಡ್ಕೊಂಡು ಗಾಡಿ ಓಡಿಸಿದ್ರೆ ನಿನಗೆ ನೆಕ್ಸ್ಟ್ ನಾಳೆಯಿಂದ ಹಾಕ್ತೀನಿ ಅಂತ ಅಟ್ಲೀಸ್ಟ್ ಒಂದು ವಾರ್ನ್ ಮಾಡ್ಬೇಕಲ್ವಾ? ಅವನು ಗಾರೆ ಕೆಲಸ ಮಾಡೋನು ಎಲ್ಲಿಂದ ತಂದು ಕಟ್ತಾನೆ ಹತ್ತು ಸಾವಿರ ರೂಪಾಯಿ? ರಾತ್ರಿ ಹನ್ನೆರಡು ಗಂಟೆ ಗಂಟೆ ನನಗೆ ಫೋನ್ ಮಾಡ್ದ, ಬಿಡಿಸಿ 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 ಅಂತ. ನಾನು ಒಬ್ಬರು ದಫೇದಾರ್ಗೆ ಹೇಳಿದೆ, ಅಣ್ಣ ನಾನು ಹೋಗ್ತೀನಿ ಬೆಳಗ್ಗೆ ಕಳಿಸ್ಕೊಡಿ ಅಣ್ಣ, ಏನಾದರೂ ಎಕ್ಸ್ಕ್ಯೂಸ್ ಮಾಡ್ತೀನಿ ಅಂತ. ಇಲ್ಲ, ಬೆಳಗ್ಗೆ ಹತ್ತು ಸಾವಿರ ರೂಪಾಯಿ ಎಲ್ಲೋ ಹೋಗಿ ಸಾಲ ಮಾಡ್ಬಿಟ್ಟು ದಂಡ ಕಟ್ಬಿಟ್ಟು ಗಾಡಿ ಎತ್ಕೊಂಡು ಹೋಗೋಣ. ನಾವು ಕಾನೂನಿಗೆ ಗೌರವ ಕೊಡೋಣ, ಅದೇ ರೀತಿ ಮಾನವೀಯತೆಯೂ ಇರಬೇಕಲ್ಲ. ನಮ್ಮ ರೈತರು, ಕೂಲಿ ಕಾರ್ಮಿಕರು, ಕಾಲೇಜು ವಿದ್ಯಾರ್ಥಿಗಳಿರ್ಬೋದು, ಇವ್ರನ್ನೂ ನೋಡ್ಬೇಕಲ್ಲ ನಾವು. ಒಂದು ವಾರ್ನ್ ಮಾಡಿ ಸ್ಥಳೀಯವಾಗಿ. ನಾನೇ ಕೇಳ್ತಾ ಇರೋದು, ಪೊಲೀಸ್ ಅಧಿಕಾರಿಗಳಿಗೆ ಹೇಳ್ತಾ ಇರೋದು ಅದನ್ನೇ. ಒಂದು ವಾರ್ನ್ ಮಾಡಿ, ಒಂದು ಬೋರ್ಡ್ ಹಾಕಿ, ಹೆಲ್ಮೆಟ್ಟು ಸ್ಥಳೀಯರಿಗೆ ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ ಅಷ್ಟೇ ಎಕ್ಸ್ಕ್ಯೂಸು, ನಾಲ್ಕನೇ ಬಾರಿ ನಾವು ಬಿಡಲ್ಲ, ಫೈನ್ ಹಾಕ್ತೀವಿ ಅಂತ ಒಂದು ಅವೇರ್ನೆಸ್ ಮೂಡಿಸಿ. ಎಲ್ಲ ಅವೇರ್ನೆಸ್ ಮೂಡಿಸಿದಾರಾ ಸರ್ ನೀವು ಇದರಲ್ಲಿ ಮಾಗಡಿನಲ್ಲಿ ಮೂಡಿಸಿದಾರಾ? ಯಾವತ್ತಾದ್ರೂ ಹೇಳಿದಾರಾ? ಹಿಡ್ಕೋ, ಫೈನ್ ಹಾಕೋ, ಕಳಿಸು. ಇದನ್ನ ನಾನು ಕೇಳಿದ್ದೀನಿ. ಇದನ್ನ ತಪ್ಪು ಅಂತೇಳಿ ನಾನು ಏನು ಕಾರ್ಯಕ್ಕೆ ಅಡ್ಡಿಪಡಿಸಿದೆ ಅಂತ ಹೇಳ್ಬಿಟ್ಟು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಟಿ ವಿಲಿ ಹಾಕ್ಸಿದ್ದಾರೆ. ನಾನೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಾನು ಕಾನೂನು ಗೊತ್ತಿದ್ದೆ, ಮಾನವೀಯತೆಯೂ ಗೊತ್ತಿದೆ ನನಗೆ. ಸೊ ಆ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತಾ ಇರೋ ನಾನು ಇದನ್ನ ಹಗಲು ದರೋಡೆ ಅಂತ ನಾನು ಪದ ಬಳಸಿದ್ದೀನಿ. ಹೌದು, ಎಷ್ಟು ಕಟ್ಟಬೇಕು? ಒಂದು ಸ್ಟೇಷನ್ಗೆ ಇವರು ಟಾರ್ಗೆಟ್ ಕೊಟ್ಟಿದ್ದಾರೆ ಸರ್ಕಾರದವರು. ಪಾಪ ಇದ್ರಲ್ಲಿ ಪೊಲೀಸ್ ಇಲಾಖೆಯವರು ನಾನೇನು ತಪ್ಪು ಅಂತ ಹೇಳ್ತಿಲ್ಲ, ಅವ್ರಿಗೆ ಟಾರ್ಗೆಟ್ ಫಿಕ್ಸ್ ಮಾಡಿದ್ದಾರೆ ಸರ್ಕಾರ. ಏ ನೀವು ಇಷ್ಟೇ ದಂಡ ಹಾಕ್ಬೇಕು, ಇಷ್ಟು ನಮ್ಮ ಖಜಾನೆಗೆ ತುಂಬಬೇಕು ಅಂತ. ಪಾಪ ಸಿಕ್ತವ್ರನ್ನ ಹಿಡ್ದವ್ರನ್ನ ಪಡೆದವ್ರನ್ನೆಲ್ಲ ಹಾಕ್ತಾರೆ, ಖಜ ಅವ್ರ ಖಜಾನೆ ತುಂಬಿಸ್ತಾರೆ. ಇವತ್ತು ಸರ್ಕಾರ ಈ ರೀತಿ ಹಗಲು ದರೋಡೆ ಮಾಡಿ ಸರ್ಕಾರ ನಡೀತಿದೆ. ಕೇಳಬಾರ್ದ ನಾವು? ಆಯ್ತು, ಸ್ಥಳೀಯವಾಗಿರೋರ್ಗೆ ಮಿನಿಮಮ್ ಮಿನಿಮೈಸ್ ಪೆನಾಲ್ಟಿ ಹಾಕಿ ನೀವು. ಅಯ್ಯೋ ನನಗೆ ಭಯ ಇರ್ತದೆ, ಒಬ್ಬ ರೈತ ಒಂದು ಸಾವಿರ ರೂಪಾಯಿ ತರಕಾರಿ ಬೆಳೆದಿರ್ತಾನೆ, ಅವ್ನಿಗೆ ಗೊತ್ತಿಲ್ಲ ಹೆಲ್ಮೆಟ್ ಹಾಕೋ ಬಂದಿರಲ್ಲ, ಸಾವಿರ ರೂಪಾಯಿ ತರಕಾರಿ ಮಾರ್ಬಿಟ್ಟು ವಾಪಸ್ ಹೋಗ್ಬೇಕಾದ್ರೆ ನೀವು ಐನೂರು ರೂಪಾಯಿ ಕಿತ್ಕೊಂಡ್ಬಿಟ್ರೆ ಅವನೇನು ಮಾಡ್ತಾನೆ? ನೀನು ಹೆಲ್ಮೆಟ್ ಹಾಕಿಲ್ಲ, ಅವ್ನು ತಪ್ಪು, ಅವ್ನು ಹೆಲ್ಮೆಟ್ ಹಾಕ್ಬೇಕು. ಏನೋ ಹೊಲ್ದ ಹತ್ರ ಇರ್ತಾನೆ, ಹಿಂಗೆ ಬಂದ್ಬಿಡ್ತಾನೆ. ಆಮೇಲೆ ದಿನ ಹಿಡಿತಾರೆ ಅನ್ನೋ ಭಯನೂ ಇರ್ತದೆ. ಇವ್ರು ದಿನ ಹಿಡಿಯಲ್ಲ, ವಾರಕ್ಕೆ ಮೂರು ದಿವಸ ಅಚಾನತ್ತಾಗಿ ಬರ್ತಾರೆ.
ಇದು ಸರಿನಾ ತಪ್ಪ ನೀವೇ ಹೇಳಿ. ನಾನು ಕೇಳಿರೋದು ಸರಿನಾ ತಪ್ಪ?
ಈಗ ಸಾ ಈಗ ಶಾಸಕರು ಹೇಳ್ತಾರೆ
ಕ್ವಶನ್ ಮಾಡಿದ್ದಾರೆ. ನೀವು ಇಲ್ಲಿ ಟಿ ವಿಲಿ ಸೋಷಿಯಲ್ ಮೀಡಿಯಲ್ಲಿ ನೀವು ಹೆಸರು ಆಗುತ್ತೆ ಅಂತೇಳಿ ಅವ್ರ ಮೇಲೆ ಯಾಕೆ ದರ್ಪ ತೋರಿಸಿದ್ರೆ ಅದನ್ನ ನೀವು ಸ್ಟೇಷನ್ಗೆ ಹೋಗಿ ಮೇಲಧಿಕಾರಿಗಳ ಗಮನಕ್ಕೆ ತರ್ಬೋದಾಯ್ತಲ್ಲ.
ರೋಡಲ್ಲಿ ನಿಂತ್ಕೊಂಡು ಕೂತ್
ಏಕಾಏಕಿ ಪೊಲೀಸರ ಮೇಲೆ ಯಾಕೆ ಬಿದ್ರಿ? ಅವರು ದಂಡ ಹಾಕೋದೇ ತಪ್ಪ?
ಪಬ್ಲಿಸಿಟಿಗಾಗಿ ಮಾಡ್ತಾ ಇದ್ದೀರಾ, ಪಬ್ಲಿಸಿಟಿ ಮಾಡೋದು ತಪ್ಪು.
ಪಬ್ಲಿಕ್ಕಲ್ಲೇ ಮಾಡಿರೋದು ಪಬ್ಲಿಸಿಟಿ.
ನನಗೇನು ಇದ್ರಲ್ಲಿ ಪಬ್ಲಿಸಿಟಿ ತಗೋಬೇಕು ಅಂತೇನು ನಾನು ಇಲ್ಲ. ನಾನು ಇಪ್ಪತ್ತು ವರ್ಷದಿಂದ ನಾನು ರಾಜಕಾರಣದಲ್ಲಿದ್ದೀನಿ, ಇದರಿಂದ ನಾನೇನು ಪಬ್ಲಿಸಿಟಿ ತಗೋಬೇಕು ಅಂತಿಲ್ಲ. ಪಾಪ ಪಬ್ಲಿಸಿಟಿ ತಗೊಳ್ಳೋದು ಏನಾದ್ರೂ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಯಾರಿಗಾದ್ರೂ ಇದ್ರೆ ಆ ಗೀಳಿರೋದು ಸನ್ಮಾನ್ಯ ಬಾಲಕೃಷ್ಣ ಅವ್ರಿಗೆ, ನನಗೇನಿಲ್ಲ. ನಾನು ಈ ಹದಿನಾಲ್ಕು ತಿಂಗಳಿಂದಾನೇ ಕೇಳ್ಬೋದಾಗಿತ್ತು ಅವ್ರಿಗೆ, ಹೇಳ್ರಿ ನಾನು ಐದು ವರ್ಷ ಆಡಳಿತ ಮಾಡಿದ್ದೀನಿ, ಒಂದು ದಿವಸ ಯಾರಾದ್ರೂ ಇಲ್ಲಿ ಬಂದು ಪೊಲೀಸ್ನವ್ರನ್ನ ರೋಡಲ್ಲಿ ನಿಲ್ಸಿದ್ನಾ? ಅವಾಗೇನು ಜನ ಓಡಾಡ್ತಿರ್ಲಿಲ್ವಾ? ನನ್ನ ಅವಧಿಲೆಲ್ಲ ಸತ್ತೋಗಿದ್ರು, ಇವ್ರ ಅವಧಿನಲ್ಲೆಲ್ಲ ಬದುಕ್ಬಿಟ್ಟವ್ರಾ? ಜನ ಸಾಯ್ತವ್ರೆ, ಅದಕ್ಕೋಸ್ಕರ ನಾವು ಏನು ಪೆನಾಲ್ಟಿ ಹಾಕ್ತಾ ಇದೀವಿ, ದಂಡ ಹಾಕ್ತಾ ಇದೀವಿ ಅಂದರೆ ನಮ್ಮ ಐದು ವರ್ಷದಲ್ಲೆಲ್ಲ ಜನ ಸತ್ತೋಗ್ಬಿಟ್ಟಿದ್ರಾ? ಆಕ್ಸಿಡೆಂಟ್ಗಳಾಗಿ ಆಗಿ ಇವ್ರ ಐದು ವರ್ಷದಲ್ಲಿ ಎಲ್ಲ ಜನ ಬದುಕ್ಬಿಟ್ಟಿದ್ದಾರಾ? ತೆಗಿಲಿ, ತೆಗಿಸಿ ತೋರಿಸ್ಲಿ. ಇವ್ರು ಹೇಳೋರು ಪಬ್ಲಿಸಿಟಿ ಯಾರು ತಗೊಳಕ್ ಹೋಗಿದ್ರು ಅಂತ ಅಲ್ವಾ ಸರ್? ನನಗೇನು ಆ ಗೀಳು ಹಚ್ಕೊಂಡಿಲ್ಲ. ದಿನಕ್ಕೆ ಒಂದೊಂದು ಪಳ್ಳು ಪಳ್ಳು ಸ್ಟೇಟ್ಮೆಂಟ್ ಹೇಳ್ತಾರಲ್ಲ ಟಿ ವಿಲಿ ಬರೋಕ್ಕೆ, ಆ ಗೀಳು ನನಗಿಲ್ಲ. ನನಗೆ ಬಡವ್ರ ಬಗ್ಗೆ ಕನ್ಸರ್ನ್. ನಾನು ನಿನ್ನೆ ಹೋಗಿದ್ದ ಉದ್ದೇಶ, ಲೋಕಲೈಟ್ಸ್ ಇದ್ದಾನೆ, ಅವ್ನಿಗೆ ಐದು ಸಾವಿರ ರೂಪಾಯಿ ಪೆನಾಲ್ಟಿ ಹಾಕ್ಬಿಟ್ಟಿದ್ದೀರಿ, ಪಾಪ ಅವ್ನ ಹೆಂಡ್ತಿ ಆಲ್ಶೆಟ್ಟಳ್ಳಿ, ಗಂಡ ಹೆಂಡ್ತಿ ಇಬ್ರು ತೂಬಿನಕೆರೆಯಿಂದ ಗಂಡ ಹೆಂಡ್ತಿ ಇಬ್ರು ತೂಬಿನಕೆರೆಯಿಂದ ಮಾಗಡಿಗೆ ಬಂದು ಹಣ್ಣು ತಗೊಂಡು ಅವರಪ್ಪನ ಮನೆಗೆ ಹೋಗ್ತಾವ್ರೆ. ಸೀಟ್ ಬೆಲ್ಟ್ ಹಾಕಿಲ್ಲ ಅಂತ ಅವ್ನಿಗೆ ಐದು ಸಾವಿರ ರೂಪಾಯಿ ಪೆನಾಲ್ಟಿ ಹಾಕಿದ್ದೀರಿ, ಅವ್ನು ನಾನು ತಂದಿಲ್ಲ ಅಂತಾನೆ, ಅದಕ್ಕೆ ನಾನು ಕೊಡ್ತೀನಿ ಅಂತ ಹೇಳಿದೆ, ಅದಕ್ಕೆ ನಾನು ಕೊಡ್ತೀನಿ ಅಂತ ಹೇಳಿದೆ.
ಅದೇ ಆವಾಜ್ ಹಾಕಿದ್ದೀರಾ ಅಂತ ಅವ್ರು ಹೇಳ್ತಾರೆ.
ನಾನು ಆವಾಜ್ ಹಾಕಿಲ್ಲ ರೀ. ವ್ಯತಿರಿಕ್ತವಾಗಿ ಒಬ್ಬ ಎ ಎಸ್ ಐ ಮಾತಾಡಿದಾಗ ನಾನೇನು ಮಾತಾಡಬೇಕು? ನೀನು ಮಾತಾಡಿದೆಲ್ಲ ಸರಿ ಅಂತ ಕೇಳಿಸ್ಕೊಂಡು ಹಿಂಗೆ ನಿಂತ್ಕೋಬೇಕಾ ನಾನು?
ಕಾನೂನು ಪಾಲನೆ ಮಾಡ್ತಾವ್ರ ಅವರು.
ನಾನು ಕಾನೂನ್ಗೆ ವಿರುದ್ಧ ಇಲ್ಲ. ನೀನು ಕಾನೂನು ಪಾಲನೆ ಮಾಡ್ತಾ ಇದ್ದಿ, ಕಾನೂನು ಪಾಲನೆ ಮಾಡೋ ಬೋರ್ಡ್ ಹಾಕ್ಬೇಕಾಗಿತ್ತು, ಹಾಕಿದಾರಾ? ಅರಿವು ಮೂಡಿಸಿದಾರ ಇವರು? ಹೇಳಿ ಸರ್. ನೀವು ನೀವು ಮಾಧ್ಯಮದವ್ರು ಕೇಳಬೇಕಾಯ್ತು ಪೊಲೀಸ್ನವ್ರಿಗೆ, ಯಾಕೆ ಈ ಥರ ಎಲ್ಲ ಅರೆಸ್ಟ್ ಮಾಡ್ತೀರಿ ಜನಕ್ಕೆ ಅಂತ ಕೇಳೋರು ಯಾರಿದ್ದಾರೆ ಇಲ್ಲಿ?
ಈಗ ಸೂಚನೆ ಕೊಟ್ಟಿದಾರಂತ.
ಸ್ಥಳೀಯವಾಗಿ ಗೆದ್ದಿರೋರು, ಏ ಹಿಂಗಲ್ಲ ರೀ, ನಮ್ಮ ಜನಕ್ಕೆ ಅನ್ಯಾಯ ಆಗ್ತದೆ, ನೀವಲ್ಲಿ ಬೋರ್ಡ್ ಹಾಕಿ ಸ್ಥಳೀಯವಾಗಿ ಹಿಂಗಿಲ್ಲ ಅನಾನುಕೂಲ ಆಗ್ತಾ ಇದೆ. ಹೌದು, ಸರ್ಕಾರ ಖಜಾನೆ. ಇವ್ರಿಗೇನು ಅಂದರೆ ಇವರು ಎ ಸಿನಲ್ಲಿ ನನ್ನ ಮುಂದೆನೇ ಹೋದ್ರು ಅವರು, ನೋಡಿದೆ ನಾನು, ಕಾಸು ಕಾರಲ್ಲಿ ಎ ಸಿ ಹಾಕೊಂಡು ಹೋದ್ರು. ಯಾರನ್ನ ಕಿತ್ತಾಡ್ಕೊಳ್ಳಿ, ಯಾರನ್ನ ದಂಡ ಕಟ್ಟಲಿ, ಪೊಲೀಸ್ನವ್ರ ಹಂಗನ ಆಗಲಿ, ಜನ ಹೆಂಗನ ಆಗಲಿ ಅಂತ ಕೇಳಬೇಕಾಯ್ತು ಅಲ್ಲಿ ಬಂದು.
ಬಾಲಕೃಷ್ಣ ಅವ್ರು ಕೇಳ್ಬೇಕಾಯ್ತಲ್ಲ ಸರ್.
ಅಲ್ಲೇ ಹೋದ್ರು.
ಹೌದು, ನಾನೇ ನೋಡಿದೆ, ನನ್ನ ಕಣ್ಮುಂದೆನೇ ಹೋದ್ರು. ಒಬ್ಬ ಶಾಸಕರು ಪೊಲೀಸ್ನವರು ಇಲ್ಲಿ ಪೆನಾಲ್ಟಿ ಹಾಕ್ತಾ ಇದ್ದೀರ ಅಂದ್ರೆ ಏನೇನಕ್ಕೆ ಹಾಕ್ತಾ ಇದ್ದೀರಿ? ಸ್ಥಳೀಯರ ಕತೆ ಏನು? ಹೈವೇಲಿ ಹೋಗೋರ್ ಕತೆ ಏನು? ನ್ಯಾಷನಲ್ ಹೈವೇಲಿ ಗಾಂಜಾ ಹೊಡ್ಕೊಂಡು, ಡ್ರಗ್ಸ್ ಹಾಕ್ಕೊಂಡು, ಡ್ರಿಂಕ್ ಹಾಕ್ಕೊಂಡು ಎದ್ವತ್ತದೋ ಓಡಿಸ್ತಾರೆ. ಅವ್ರನ್ನೋಗಿ ಹಿಡೀಲಿ, ನಾವೇನು ಬೇಡ ಅಲ್ವಾ? ಪರ್ಕಿಗಳು, ರೌಡಿಗಳು, ಯಾರೊಬ್ಬ ಗಾಂಜಾ ಹೊಡೆದ್ಬಿಟ್ಟು ಫ್ಯಾಮಿಲಿನೇ ತೆಗೆದ್ಬಿಟ್ಟ, ಕಾರ್ ಗುದ್ಬಿಟ್ಟು, ಅಂಥವ್ರನ್ನೋಗಿ ಹಿಡೀಲಿ, ಅಂಥವ್ರಿಗೆ ಶಿಕ್ಷೆ ಕೊಡ್ಲಿ.
ವೀಲಿಂಗ್ ಮಾಡ್ಕೊಂಡು ಓಡಿಸ್ತಾರೆ.
ವೀಲಿಂಗ್ ಮಾಡ್ತಾರೆ, ಹಿಡೀಲಿ. ನಾನು ಒಬ್ಬ ರೈತ, ಜಮೀನ್ ಹತ್ರ ಹೋಗೋನು, ಒಬ್ಬ ರೈತ ಸೊಪ್ಪು, ತರಕಾರಿ, ಹಣ್ಣು, ನಮ್ಮ ಅಂಗಡಿ ಬದುಕಿರೋದೇ ಕೈ ತೋಟದಿಂದ.
ಹೋಟ್ಲಲ್ಲಿ ಕೆಲಸ ಮಾಡೋ ಹುಡುಗರು.
ಯಾರು ಪಾಪ ಕೂಲಿ ಮಾಡೋರು, ಜೀವನ ಮಾಡೋರು, ಹೊಟ್ಟೆ ಉರಿಯೋರು ಇರ್ತಾರೆ. ಒಂದು ದಿನಕ್ಕೆ ಐನೂರು ಆರುನೂರು ರೂಪಾಯಿ ಸಂಪಾದನೆ ಮಾಡೋರು ದೊಡ್ಡದು. ಅವನಿಗೆ ನೀವು ದಂಡದ ರೀತಿನಲ್ಲಿ ಐನೂರು ಆರುನೂರು ರೂಪಾಯಿ ಅವನ ಹತ್ರ ಕಿತ್ಕೊಬಿಟ್ರೆ ಅವ್ನು ಎಲ್ಲಿಂದ ಬದುಕ್ತಾನ್ರಿ? ಅವನ ಹೊಟ್ಟೆ ಉರಿಯೋದು ಎಲ್ಲಿಂದ? ಇದು ನನ್ನ ಪ್ರಶ್ನೆ, ನಂದು ಪ್ರಚಾರದ ಪ್ರಶ್ನೆ ಅಲ್ಲ. ಬಾಲಕೃಷ್ಣವ್ರಿಗೆ ಹೇಳಿ, ನಂದು ಪ್ರಚಾರದ ಪ್ರಶ್ನೆ ಇಲ್ಲ. ನನ್ನ ಈ ತಾಲೂಕಿನ ಬಡವರ, ರೈತರ, ಕೂಲಿ ಕಾರ್ಮಿಕರ ಅವ್ರ ಬಗ್ಗೆ ವಿಚಾರ ಇದು. ಇದು ಸಬ್ಜೆಕ್ಟು.
ಈಗ ಎಸ್ ಪಿ ಅವ್ರ ಹತ್ರ ಏನಪ್ಪ ಏನು?
ನಾನು ಎಸ್ ಪಿ ಅವ್ರಿಗೆ ಹೇಳಿದೆ, ಎಸ್ ಪಿ ಅವ್ರು ನನಗೆ ಹೇಳಿದ್ರು, ಸರ್ ಅಷ್ಟೊಂದು ನೀವು ಮಾತಾಡೋ ಅವಶ್ಯಕತೆ ಇಲ್ಲ, ನನಗೆ ಒಂದು ಮಾತು ಹೇಳಿದ್ರೆ ನಾನು ಇದು ಮಾಡ್ತೇನೆ. ಹೌದು ಸರ್, ಪ್ರತಿ ಸರಿ ಎಲ್ಲ ವಿಚಾರಕ್ಕೂ ಎಸ್ ಪಿ ಅವ್ರ ಹತ್ರ ಹೇಳೋಕ್ಕಾಗಲ್ಲ. ನಾನಲ್ಲಿ ಸಮಾಧಾನ ಈ ಲೋಕಲ್ ಬಿಡು ಅಂತ ಹೇಳಕ್ ಹೋಗಿದ್ದಿತ್ತು. ಲೋಕಲ್ನವ್ರಿಗೆ ಐದು ಐದು ಸಾವಿರ ಬ ಪೆನಾಲ್ಟಿ ಹಾಕ್ಬಿಡ್ರಪ್ಪ, ಲೋಕಲ್ನವ್ರು ನೋಡಾಕಿ ಅಂತ. ಲೋಕಲ್ನವರು ಅವರು ಇವರು ಅಂತ ನಮ್ಗೇನು ಗೊತ್ತಾಯ್ತದೆ ಅಂತೇಳಿ ಒಬ್ಬ ಎ ಎಸ್ ಐ ಮಾತಾಡಿದಾಗ ಮಾತಾಡೋಂಥ ಸಂದರ್ಭ ಬಂದಿದೆ, ನಾನು ಮಾತಾಡಿದ್ದೀನಿ. ನನ್ನ ಮಾತೇನು ತಪ್ಪಿದೆ? ನಾನೇನು ಪ್ರಚಾರಕ್ಕೋಸ್ಕರ ಉಳಿದಿರೋನಲ್ಲ ನಾನು.
ಈಗ ಒಂದು ಈಗ ಒಂದು ವಾರ ಟ್ರೈನಿಂಗ್ ಕೊಡೋಕೆ ಹೇಳಿದಾರಂತೆ ಪೊಲೀಸ್ ಅವ್ರಿಗೆ.
ಅದೇನಿದ್ರು ಅವ್ರಿಗೆ ಯಾರಿಗೆ
ಅವೇರ್ನೆಸ್ ಮಾಡಿ ಒಂದು ವಾರ ಟ್ರೈ ಎಲ್ಲರಿಗೂ ಅವೇರ್ನೆಸ್ ಮಾಡಿ ಅವೇರ್ನೆಸ್ ಕೊಡ್ತೀವಿ ಒಂದು ವಾರ.
ಇದನ್ನ ಮಾಡಬೇಕಾಗಿತ್ತು ಅವರು. ಹದಿನಾಲ್ಕನೇ ತಿಂಗಳಿಗೆ ಒಬ್ಬ ಮಾಜಿ ಶಾಸಕ ಹೇಳಿದ ಮೇಲೆ ಮಾಡೋದಲ್ಲ. ಜನಪ್ರತಿನಿಧಿ ಆದವರು ಅವ್ರಿಗೆ ಗೌರವ ಇದ್ರೆ, ಘನತೆ ಇದ್ರೆ, ಈ ತಾಲೂಕಿನ ಬಗ್ಗೆ ಪ್ರೀತಿ ಇದ್ರೆ, ಈ ತಾಲೂಕಿನ ರೈತರ ಬಗ್ಗೆ ಕಾಳಜಿ ಇದ್ರೆ, ಪೊಲೀಸ್ನವ್ರು ರೋಡ್ಗೆ ನಿಂತ್ಕೊಂಡ್ರಲ್ಲ ಪೆನಾಲ್ಟಿ ಹಾಕಕ್ಕೆ, ಅವತ್ತು ಹೇಳ್ಬೇಕಾಯ್ತು ದೊಡ್ಡ ಮನುಷ್ಯರು. ಇವತ್ತೆಲ್ಲ ಹೇಳೋದು.
ಸರ್, ರಸ್ತೆ ಎಲ್ಲ ಫುಲ್ಲು ಗುಂಡಿ ಫುಲ್ ಇದೆ.
ರಸ್ತೆ ಗುಂಡಿ ಬಿದ್ದಿದೆ. ಯಾರು K R D L chairman ಯಾರು ಈ ರಾಜ್ಯಕ್ಕೆ? ಬಾಲಕೃಷ್ಣನೇ ತಾನೇ. ಫಸ್ಟು ರಸ್ತೆ ಗುಂಡಿ ಮುಚ್ಚಸಪ್ಪ ನಿನ್ನ ಕ್ಷೇತ್ರದಲ್ಲಿ, ಈ ರಾಜ್ಯದಲ್ಲೆಲ್ಲ ಮುಗಿಸುವಂತೆ. ಗುಂಡಿ ಮುಚ್ಚಕ್ಕೆ ಯಾರು ಕೇಳೋರಿಲ್ಲ. ಟೌನ್ ಪೂರ್ತಿ ಗುಂಡಿ ಬಿದ್ದೋಗಿದೆ. ನನ್ನ ಅವಧಿನಲ್ಲಿ ಗುಂಡಿ ಬಿದ್ದಿದೆ ಅಂತ ಹೇಳಿದ ತಕ್ಷಣನೇ ಯಾರೋ ಗುತ್ತಿಗೆದಾರ ಕೈ ಕಾಲು ಹಿಡಿದ್ಬಿಟ್ಟು ಹಾಕ್ಸ್ತಿದ್ದೆ ನಾನು.
ನಂದು ಕಮಿಟ್ಮೆಂಟ್ ಅದು, ನನ್ನ ಬದ್ಧತೆ, ಇವ್ರ ಥರ ಅಲ್ಲ. ಇನ್ನೇನು ಗುರುಗಳೇ, ನನ್ನ ಮೇಲೆ ಏನೋ ಎಫ್ I R ಹಾಕ್ತಾರಂತ ಹಾಕ್ಲಿ, ನಾನೇ ತಲೆ ಕೆಡಿಸ್ಕೊ.
ಸರಿ ಸರ್. ಎಫ್ I R
ನಮ್ಮ ರೈತರಿಗೋಸ್ಕರ, ನನ್ನ ಜನಕ್ಷೇತ್ರದ ಜನಕ್ಕೋಸ್ಕರ, ಧ್ವನಿ ಇಲ್ದಿರೋರ್ಗೋಸ್ಕರ ನಾವು ಎಫ್ I R ಹಾಕ್ಸೋಕ್ಕೂ ಸಿದ್ಧ, ಎಫ್ I R ಹಾಕ್ಸ್ಕೊಳ್ಳೋಕ್ಕೂ ಸಿದ್ಧರಿದ್ದೀವಿ, ಜೈಲ್ಗೆ ಹೋಗೋಕ್ಕೂ ಸಿದ್ಧರಿದ್ದೀವಿ.
ಅಲ್ಲ, ಈ ಪ್ರಕರಣಕ್ಕೆ ಎಫ್ I R ಹಾಕ್ತಾರಂತ ಸರ್.
ಹಾಕ್ತೀವಿ ಅಂತ ಯಾರೋ ಫೋನ್ ಮಾಡಿದ್ರು ಹಾಕ್ಲಿ ಬಿಡಿ ಅನ್ನಿ. ಈಗ ಬಾಲಕೃಷ್ಣ ಅವ್ರಿಗೆ ಶಕ್ತಿ ಇದೆ, ಅಲ್ಲಿ ಹಾಕ್ಸ್ಲಿ ನನ್ನ ಮೇಲೆ. ಆಯ್ತು, ನಾನು ಪ್ರಚಾರಕ್ಕೋಸ್ಕರ ಮಾಡ್ತಾ ಇದ್ದೀನಲ್ವಾ, ನಾನು ತಪ್ಪಲ್ವಾ, ಹಾಕ್ಲಿ ಅವ್ರು ಎಫ್ I R ಹಾಕ್ಸ್ಲಿ.
Thank you sir.
ನಾನು ಬಡವ್ರ ಧ್ವನಿಯಾಗಿ ಕೇಳಿದ್ದೀನಿ, ರೈತರ ಧ್ವನಿಯಾಗಿ ಕೇಳಿದ್ದೀನಿ,
ಅವ್ರು ರೈತರು ದುನಿಯಾ ಕೇಳಿದ್ದೀವಿ ಅಂತೀರಿ. ರೈತರಿಗೆ ಅಥವಾ ಏನೋ ಆಕ್ಸಿಡೆಂಟ್ ಆಯಿತು, ಸತ್ತರು, ಬಡವರು ಸಾಯ್ಬೇಕಾ?
ಅದನ್ನೇ ಅವೇರ್ನೆಸ್ ಮಾಡಿ ಅಂತ ಹೇಳ್ತಾ ಇರೋದು. ನೀವು ದಂಡ ಹಾಕ್ಬೇಡಿ ಅಂತ ಹೇಳ್ತಿಲ್ಲ ನಾನು, ಅವೇರ್ನೆಸ್ ಮಾಡಿ. ದಂಡ ಹಾಕಿದ್ರು ಒಂದು ಕ್ರಮ ಇರಬೇಕು. ನಾನು ಅದಕ್ಕೆ ನಿಮ್ಗೆ ಮೊದಲೇ ಹೇಳಿದ್ದು, ನೂರು ರೂಪಾಯಿ, ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಐನೂರು ರೂಪಾಯಿ ಮೊದಲು ದಂಡ ಹಾಕ್ತಿದ್ರು. ಈಗ ದಂಡದ ಮೌಲ್ಯ ಹತ್ತು ಪಟ್ಟು ಜಾಸ್ತಿ ಆಗ್ಬಿಟ್ಟಿದೆ ಈ ಸರ್ಕಾರ ಬಂದಮೇಲೆ. ಹತ್ತು ಪಟ್ಟು ಜಾಸ್ತಿ ಆದರೆ ಅದಕ್ಕೆ ಅವೇರ್ನೆಸ್ ಬೇಕಲ್ವಾ? ಡ್ರಿಂಕ್ ಅಂಡ್ ಡ್ರೈವು ಪ್ರತಿ ಸ್ಟೇಷನಲ್ಲಿ ಐದೈದು ಕೇಸ್ ಹಾಕಬೇಕು, ಐವತ್ತು ಸಾವಿರ ರೂಪಾಯಿ ವಸೂಲು ಮಾಡಬೇಕು. ಮೊದಲು ಡ್ರಿಂಕ್ ಅಂಡ್ ಡ್ರೈವ್ ಎಷ್ಟಿತ್ತು? ಸಾವಿರ ರೂಪಾಯಿ ಇತ್ತು. ಈಗ ಹತ್ತು ಸಾವಿರ ರೂಪಾಯಿ ಮಾಡವ್ರೆ. ಹತ್ತು ಸಾವಿರ ರೂಪಾಯಿ ಮಾಡಿದ್ಮೇಲೆ ಹತ್ತು ಸಾವಿರ ರೂಪಾಯಿ ನೀವು ದಂಡ ಕಟ್ಟಬೇಕಾಯ್ತದೆ ಅಂತ ಎಲ್ಲ ಅವೇರ್ನೆಸ್ ಮೂಡ್ಸವ್ರ?
ಜೀಪೇ ನಿಲ್ಸಿರ್ತಾರೆ ಬಾರ್ ಹತ್ರ, ಜೀಪ್ ಆಚೆ ಇರುತ್ತೆ.
ಹಾಂ,
ಯಾರು ಬರ್ತಾರೋ ಅವ್ರು ಹಾಕೋದು.
ಬಾರ್ ಬಾರಲ್ಲಿ ವ್ಯಾಪಾರ ಮಾಡ್ತಾರೆ, ಆಚೆ ಹೋದವ್ರನ್ನ ಹಿಡ್ಕೋತಾರೆ ಇವರು.
ಬಾರ್ ಮುಂದೆ, ಡಾಬಾಗಳ ಮುಂದೆ, ಡಾಬಾಗಳ ಮುಂದೆ,
ಬಾರ್ ಮುಂದೆನೇ ಜೀಪ್ ನಿಲ್ಸ್ಕೊಂಡಿರ್ತಾರೆ, ಡಾಬಾಗಳ ಮುಂದೆ ನಿಲ್ಸ್ಕೊಂಡಿರ್ತಾರೆ.
ಡಾಬಾಗಳ ಮುಂದೆ ನಿಲ್ಸ್ಕೊಂಡು
ಇದಾ ಆ ಬಾ ನೀವೇನು ಬೇಡ ಅಲ್ವಾ ನಿಮಗೆ? ಡ್ರಿಂಕ್ ಅಂಡ್ ಡ್ರೈವ್ ಹಿಡಿಯೋ ಕೆಲಸ, ಬಾರ್ನ ಮುಚ್ಚಿಸ್ಬಿಡಿ, ವೈನ್ ಶಾಪ್ಕೊಂಡು ಮುಚ್ಚಿಸ್ಬಿಡಿ, ಕಾನೂನು ತಂದ್ಬಿಡಿ. ಎಣ್ಣೆ ಮಾರ್ಬಿಟ್ಟು ಸರ್ಕಾರ ನಡೆಸ್ಬೇಕು, ಎಣ್ಣೆ ಕುಡ್ದವನು ಅಲ್ಲೂ ದ ಇದು ಏನೋ ಟ್ಯಾಕ್ಸ್ ಕಟ್ಟಬೇಕು, ಜಿ ಎಸ್ ಟಿ ಕಟ್ಟಬೇಕು, ಆಚೆ ಬಂದು ದಂಡ ಕಟ್ಟಬೇಕು.
ದಂಡ ಕಟ್ಟಿ.
ಯಾವ್ದ್ರಿ ಕಾನೂನು ಇದು? ಕೇಳಬೇಕಲ್ಲ ಬಾಲಕೃಷ್ಣ ಅವ್ರಿಗೆ, ಇದು ಯಾವ ಕಾನೂನು ಅಂತ. ನಾವೆಲ್ಲ ಫ್ರೀ ಕೊಡ್ತಾ ಇದ್ದೀವಿ, ಫ್ರೀ ಕೊಡ್ತಾ ಇದ್ದೀವಿ ಅಂತ ಎಲ್ಲ ಹಿಂಗೆ ಉಸೂಲು ಮಾಡಿ ಉಸೂಲು ಮಾಡಿ ಕೊಡಿ ಅಂತ ಯಾರನ್ನ ಹೇಳೋರಾ? ಹಾಂ, ಪಾಪ ಗಂಡ ಹತ್ತು ಸಾವಿರ ರೂಪಾಯಿ ದಂಡ ಕಟ್ಬಿಟ್ಟು ಹೋಗಿರ್ತಾನೆ, ಪಾಪ ಹೆಂಡ್ತಿ ಗೊತ್ತಿರಲ್ಲ, ಹೆಂಡ್ತಿಗೆ ಹೇಳ್ಕೊತಾನ ನಾನು ಹತ್ತು ಸಾವಿರ ರೂಪಾಯಿ ದಂಡ ಕುಡ್ಬಿಟ್ಟು ದಂಡ ಕಟ್ಬಿಟ್ಟು ಬಂದೆ ಅಂತ. ಹೋಗಿ ಅಯ್ಯೋ ಅಂತ ಮಲ್ಕೋತಾನೆ. ಪಾಪ ಇವ್ರು ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ ಅಂತ, ಇಲ್ಲಿ ನಿಮ್ಮ ಹೆಂಡ್ತಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ ಅಂತ ಪ್ರಚಾರ ತಗೋತಾರೆ. ಅವರು ಪ್ರಚಾರ ತಗೋತಾ ಇರೋರು, ನಾವಲ್ಲ.
ಹೇಳಿ ಅವ್ರಿಗೆ, ಬಾಲಕೃಷ್ಣ ಅವ್ರಿಗೆ ಹೇಳಿ, ಫಸ್ಟು ಗುಂಡಿ ಮುಚ್ಚಸಪ್ಪ, ಇಲ್ಲೆಲ್ಲ ಸೈನ್ ಬೋರ್ಡ್ ಹಾಕ್ಸು, ಇಲ್ಲಿ ಲೋಕಲಲ್ಲಿ ಯಾರು ಓಡಾಡ್ತಾರೆ ಅವ್ರಿಗೆ ಅರಿವು ಮೂಡಿಸಿ, ಅರಿವು ಮೂಡಿಸೋದಂಥದ್ದು ಅಗತ್ಯ. ಇದನ್ನ ಮಾಡಪ್ಪ ನೀನು ತಂದೆ, ಇದನ್ನ ಬಿಟ್ಬಿಟ್ಟು ಏನೇನೋ ಹೇಳ್ಕೊಂಡೋದ್ರೆ ಇಲ್ಲಿ ನಡೆಯೋದಿಲ್ಲ ಅಂತ ಹೇಳ್ಬೇಕು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.